ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ನಾನು ಒಂದು ಹಳೆಯ ವಿಡಿಯೋದಲ್ಲಿ ಈ ಒಂದು ಬರ್ತ್ ಸರ್ಟಿಫಿಕೇಟ್ ಬಗ್ಗೆ ನಾನು ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ಎಕ್ಸ್ಪ್ಲೇನ್ ಕೂಡ ಮಾಡಿ ಹೇಳಿದ್ದೆ. ಏನಂತಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಈ ಒಂದು ಬರ್ತ್ ಸರ್ಟಿಫಿಕೇಟ್ ಏನಿದೆ, ಇದು ಡಿಜಿಟಲ್ ರೂಪದಲ್ಲಿ ನಿಮ್ಗೆ ಸಿಗುತ್ತೆ ಅಂತಾನು ಕೂಡ ಸ್ಪಷ್ಟವಾಗಿ ಹೇಳಿದ್ದೆ ಸ್ನೇಹಿತರೆ. ಈ ರೀತಿಯಾಗಿ ಸ್ನೇಹಿತರೆ, ಇವಾಗ ಈ ಒಂದು ಬರ್ತ್ ಸರ್ಟಿಫಿಕೇಟ್ ನ ಏನ್ ತಗೊಳ್ತಿರಲ್ವಾ, ನಿಮ್ಮ ಒಂದು ಮಕ್ಕಳು ಈ ಒಂದು ಜನನ ಆದ ನಂತರದಲ್ಲಿ ಆ ಒಂದು ಬರ್ತ್ ಸರ್ಟಿಫಿಕೇಟ್ ನ ಏನ್ ತಗೊಳ್ತಾ ಇದ್ರಿ ಮೊದ್ಲೆಲ್ಲ, ಅದನ್ನ ಇವಾಗ ನೀವು ಡಿಜಿಟಲ್ ಆಗಿ, ಅಂದ್ರೆ ಈ ಒಂದು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ನೀವು ಹೋಗಿ ಆ ಒಂದು ಬರ್ತ್ ಸರ್ಟಿಫಿಕೇಟ್ ನ ನೀವು ಡೌನ್ಲೋಡ್ ನ ಮಾಡ್ಕೋಬಹುದು. ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಹಿಂದಿನ ದಿನಗಳಲ್ಲಿ ನೋಡಬಹುದು, ಈ ಒಂದು ಆಸ್ಪತ್ರೆಗಳಿಗೆ ಅಲಿಯುವಂತದ್ದಾಗಿರ್ಬೋದು, ಈ ಒಂದು ಕಚೇರಿಗಳಿಗೆ ಅಲಿಯುವಂತದ್ದಾಗಿರ್ಬೋದು, ಈ ರೀತಿಯಾಗೆಲ್ಲ ಬಹಳಷ್ಟು ಸಮಸ್ಯೆ ಇತ್ತು. ಅದೇ ರೀತಿಯಾಗಿ ಈ ಒಂದು ತಂದೆ ತಾಯಿ ಹೆಸರೇನಾದ್ರೂ ಕೂಡ ಬದಲಾಗಿದ್ರೆ ಅಥವಾ ಏನಾದ್ರೂ ಕೂಡ ಚೇಂಜಸ್ ಆಗಿದ್ರೆ ಅಥವಾ ಅಡ್ರೆಸ್ ಏನಾದ್ರೂ ಕೂಡ ಚೇಂಜಸ್ ಆಗಿದ್ರೆ ಮತ್ತೆ ಬಹಳಷ್ಟು ಪ್ರೊಸೀಜರ್ ಗಳನ್ನ ಫಾಲೋ ಮಾಡ್ಬೇಕಾಗಿತ್ತು. ಆದ್ರೆ ಇವಾಗ ನೀವು ಈ ಒಂದು ಆನ್ಲೈನ್ ಪೋರ್ಟಲ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ಡಿಜಿಟಲ್ ಮುಖಾಂತರವಾಗಿ ಎಲ್ಲದನ್ನು ಕೂಡ ಚೇಂಜಸ್ ನ ಮಾಡ್ಕೋಬಹುದು.
ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ನೀವು ಯೂಟ್ಯೂಬ್ ಸರ್ಚ್ ಬಾರಲ್ಲಿ ಹೋಗಿ ನೀವು @ ಹಾಕಿ DNewz Kannada ಅಂತ ಹಾಕಿದ್ರೂ ಕೂಡ ಬಂದ್ಬಿಡುತ್ತೆ. DNews 22 ಅಂತ ಹಾಕಿದ್ರೂ ಕೂಡ ಬಂದ್ಬಿಡುತ್ತೆ ಸ್ನೇಹಿತರೆ. ಅಲ್ಲಿ ಹಲವಾರು ವಿಡಿಯೋಗಳಿದೆ. ಅದೇ ರೀತಿಯಾಗಿ ಇವಾಗ ಬಿಟ್ಟಿರುವಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೂಡ ಅದರಲ್ಲಿ ಇರುವಂಥದ್ದು. ದಯವಿಟ್ಟು ಕೂಡ ಎಲ್ಲರೂ ಹೋಗಿ ಚೆಕ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಹೊಸ ವಿಡಿಯೋ ಬಿಟ್ಟಂಥ ಸಂದರ್ಭಗಳಲ್ಲಿ ನೋಟಿಫಿಕೇಶನ್ ಬರುತ್ತೆ.